ಕಾರ್ಮಿಕರ ದಿನಾಚರಣೆ ಅದ್ದೂರಿಯಾಗಿ ಆಚರಣೆ. ಶ್ರೀನಿವಾಸಪುರ ಪೌರಕಾರ್ಮಿಕರ ದಿನಾಚರಣೆಯನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭೆ ಕಚೇರಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಾರ್ಮಿಕರ ಕುರಿತು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಮಾತನಾಡಿ, ಪೌರ ಕಾರ್ಮಿಕರು ಆರೋಗ್ಯವಾಗಿದ್ದರೆ ಮಾತ್ರ ಪಟ್ಟಣದ ಪೌರರು ಆರೋಗ್ಯದಿಂದಿರಲು ಸಾಧ್ಯ. ಆ ನಿಟ್ಟಿನಲ್ಲಿ ಪೌರ ಕಾರ್ಮಿಕರು ಕೆಲಸದ ವೇಳೆ ಸರ್ಕಾರ ನೀಡಿದ ಹ್ಯಾಂಡ್ ಬ್ಲೌಸ್ಗಳನ್ನು, ಶೂಗಳನ್ನು ಕಡ್ಡಾಯವಾಗಿ ಬಳಸುವಂತೆ ಸೂಚಿಸಿದರು. ಪಟ್ಟಣದ ಸ್ವಚ್ಛತೆಯಲ್ಲಿ ನಿಮ್ಮ ಕಾರ್ಯ ಬಹುಮುಖ್ಯವಾದದ್ದು. ನಿಮ್ಮ ಈ ಕಾರ್ಯದಲ್ಲಿ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸುವಂತೆ ಸಲಹೆ ನೀಡಿದರು. ಇದರೊಂದಿಗೆ ನಿಮ್ಮ ಮಕ್ಕಳ ಶಿಕ್ಷಣದ ಬಗ್ಗೆ ಗಮನ ಹರಿಸುವಂತೆ ತಿಳಿಸಿದರು. ಪೌರಕಾರ್ಮಿಕರು ಪಟ್ಟಣದಲ್ಲಿ ಸಾರ್ವಜನಿಕರಿಂದ ವಿಶೇಷವಾಗಿ ಗೌರವವನ್ನು ಪಡೆದಿದ್ದು, ಸಾರ್ವಜನಿಕರ ವಿಶ್ವಾಸವನ್ನು ಗಳಿಸಿದ್ದಾರೆ. ಪಟ್ಟಣದಲ್ಲಿ ಬೀದಿ ದೀಪಗಳು, ಸ್ವಚ್ಛತೆಗಾಗಿ, ಕುಡಿಯುವ ನೀರಿಗಾಗಿ ಹೆಚ್ಚು ಆದ್ಯತೆ ನೀಡಲಾಗುವುದು ಅಂತ ಮಾಹಿತಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಎಲ್ಲ ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿಶೇಷವಾಗಿ ಪೌರ ಕಾರ್ಮಿಕರಿಗೆ ಹಮ್ಮಿಕೊಳ್ಳಲಾಗಿದ್ದ ಕ್ರೀಡಾಕೂಟಗಳಲ್ಲಿ ಭಾಗಿಯಾಗಿ ವಿಜೇತರಾದ ಕ್ರೀಡಾಪಟುಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಎಲ್ಲ ಸದಸ್ಯರು ಹಾಗೂ ಪೌರ ಕಾರ್ಮಿಕರು ಭಾಗಿಯಾಗಿದ್ದರು.
ಡೆಡಿಕೇಟ್ ಮಾಡಿ ಇವತ್ತೇನೇನು ಇಲ್ಲಿ ಆರ್ಗನೈಸ್ ಮಾಡಿದ್ರೆ ಫಂಕ್ಷನ್, ಇದಕ್ಕೆ ಮುಂಚೆ ಹಿಂಗಾಗ್ತದೆ ಗೊತ್ತಿಲ್ಲ. ಈ ಫಂಕ್ಷನ್ ಮಾತ್ರ ತುಂಬ ಗ್ರ್ಯಾಂಡ್ ಆಗಿ ಅವ್ರಿಗೋಸ್ಕರ ಮಾಡಬೇಕು ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡ್ಕೊಂಡು ಆರ್ಗನೈಸ್ ಆಗಿತ್ತು. ಅದ್ರ ಜೊತೆಗೆ ಪೌರಕಾರ್ಮಿಕರ ಕಂಡುಕೊರತೆ ಏನೇನಿತ್ತು, ಇದಕ್ಕೆ ಮುಂಚೆನೇ ಅವ್ರ ಜೊತೆ ಒಂದು ಸಭೆ ಮಾಡಿದ್ದೆ. ನಿಮಗೆ ಸ್ಯಾಲ್ರೀಸ್ ಕರೆಕ್ಟಾಗಿ ಆಗ್ತಾ ಇದೆಯಾ, ನಿಮ್ಗೆ ಏನು ಆಗು ಹೋಗ್ಲಿದೆ ಇಲ್ಲ ಅದ್ರ ಬಗ್ಗೆ. ಹಂಗಾಗಿ ಮಾತಾಡಿದಾಗ ಫಸ್ಟ್ ಟೈಮ್ ಅವ್ರಿಗೆ ಸ್ಯಾಲ್ರೀಸ್ ಬಗ್ಗೆ ಒಂಚೂರು ಇಶ್ಯೂ ಇತ್ತು. ಇಮಿಡಿಯೇಟ್ ಆಗಿ ಅದನ್ನ ಕ್ಲಿಯರ್ ಮಾಡಿ ಪ್ರತಿ ತಿಂಗಳು ಅವ್ರಿಗೆ ಸ್ಯಾಲ್ರಿ ಆಗೋಂಗಾಯ್ತು. ಇದ್ರ ಪ್ರಕಾರ ಅವ್ರಿಗೆ ಫಸ್ಟ್ ಲಾಸ್ಟ್ ತಿಂಗಳಲ್ಲಿ 3 ತಿಂಗಳದ್ದು ಒಂದೇ ಸತಿ ಬ್ಯಾಲೆನ್ಸ್ ಕ್ಲಿಯರ್ ಆಗಿದೆ. ಇನ್ನು ಮುಂದಕ್ಕೆ ಏನಿದೆಯೋ ಪ್ರತಿ ತಿಂಗಳು ಅವ್ರಿಗೆ ಸ್ಯಾಲ್ರೀಸ್ ಕ್ಲಿಯರ್ ಆಗ್ತಾ ಇರುತ್ತೆ. ಎರಡನೇದು, ಅವ್ರಿಗೆ ಅವ್ರು ಕೇಳಿದ ಸಮಸ್ಯೆ ಏನು ಅಂದರೆ, ನಮಗೆ ವಸತಿ, ನಮಗೆ ಗೃಹ ಭಾಗ್ಯದಲ್ಲಿ ನಮಗೆ ಮನೆ ಕಟ್ಕೊಡಿ ಪೌರ ಅಂತ. ಇದ್ರ ಬಗ್ಗೆ ನಾನು ಆಲ್ರೆಡಿ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳ ಜೊತೆ ಮಾತಾಡಿದ್ದೆ ಹಾಗೂ ಜಿಲ್ಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ಪತ್ರ ಬರ್ಸಿದ್ದೆ. ಅವ್ರು ಅಲಾಟ್ ಮಾಡಿ G+1 ಮನೆಗೆ ಅಲಾಟ್ ಮಾಡ್ಕೊಡೋದಕ್ಕೆ, ಕಟ್ಕೊಡೋದಕ್ಕೆ ನಿಧಿ ಕೂಡ ನಿಗದಿ ಮಾಡಿದ್ದೀವಿ. ಜಾಗ ಐಡೆಂಟಿಫೈ ಮಾಡಿದ್ದೀವಿ. ಅವ್ರಿಗೆ ಶೀಘ್ರದಲ್ಲೇ ಇನ್ನೊಂದು 2-3 ತಿಂಗಳಲ್ಲಿ ಆ ಜಾಗ ಐಡೆಂಟಿಫೈ ಮಾಡಿ ಕಟ್ಟಡ ಕಟ್ಟೋದಕ್ಕೆ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಇದು ಬಿಟ್ಟು ಇನ್ನೇನೇ ಸಮಸ್ಯೆಗಳಿದ್ರಲ್ಲ ಪೌರಕಾರ್ಮಿಕರಲ್ಲಿ, ಇವತ್ತು ಶ್ರೀನಿವಾಸಪುರದಲ್ಲಿ ಯಾರಾದರೂ ಪ್ರಥಮ ಪ್ರಜೆ ಇದಾರೆ ಅಂದ್ರೆ ನನಗಿಂತ ಫಸ್ಟ್ ಅವರು, ನಾನು ಹೇಳೋದಕ್ಕೆ ಮುಂಚೆ ಎದ್ದೇಳೋದು ಅವರು, ನನಗಿಂತ ಮುಂಚೆ ಊಟ ಮಾಡೋದು ಅವರು. ಪ್ರಥಮ ಪ್ರಜೆ ಅವರಾಗಬೇಕು, ಅವ್ರಿಗೆ ಆ ಗೌರವ ಸಿಗಬೇಕು. ಅವ್ರ ಗೌರವ ಹೆಂಗ್ ಕೊಡ್ತೀರಾ ಅನ್ನೋದನ್ನ ನಾವು ಹೆಂಗ್ ನಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವರೆಲ್ಲದಕ್ಕೂ, ಅವ್ರ ಕಷ್ಟ ಸುಖಗಳಿಗೆ ಎಲ್ಲದಕ್ಕೂ ಮುನ್ಸಿಪಲ್ ಆಫೀಸು ಅವ್ರ ಮನೆಯವರಾಗಿ ನಾವು ಇರ್ತೀವಿ. ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ.
ಏನಾದ್ರು ಸಮಸ್ಯೆ? ಇದು ಪ್ಲಾಸ್ಟಿಕ್ ಮೇಜರ್ ಥಿಂಗು. ಇವತ್ತು ಪ್ಲಾಸ್ಟಿಕ್ ಅನ್ನೋದು ಒಂದೇ ಒಂದು ವಿಚಾರನೇ. ಇದ್ರ ಬಗ್ಗೆ ನನಗೆ ಗೊತ್ತಾಗಿ ನಾವು ಎರಡ್ ಸತಿ ಮೀಟಿಂಗ್ ಮಾಡಿದ್ವಿ. ಎರಡ್ ಸತಿ ಮೀಟಿಂಗ್ ಮಾಡಿದಾಗ ಒಳ್ಳೆ ಸ್ಪಂದನೆ ಸಿಕ್ಕಿದೆ. ಇವತ್ತು ಶ್ರೀನಿವಾಸಪುರದಲ್ಲಿ ಎಲ್ಲೂ ಪ್ಲಾಸ್ಟಿಕ್ ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕಿಂತ ಒಂದು 50% ವರೆಗೂ ಕಡಿಮೆ ಆಗಿದೆ. ಆಲ್ಮೋಸ್ಟ್ ಎಲ್ಲ ಮಾಮೂಲಿ ಬ್ಯಾಗ್ಸಿಗೆ ಬಂದಿದೆ. ಪತ್ರಕರ್ತರಲ್ಲಿ ನನ್ನ ವಿನಂತಿ ಏನಂದ್ರೆ, ನಿಮಗೆ ಒಂದು ವಿಶೇಷ ಅಧಿಕಾರನೇ ಪುರಸಭೆ ಇವತ್ತು ಹೇಳ್ತಾ ಇದ್ದೀವಿ. ಎಲ್ಲೇ ಕವರ್ ಎಲ್ಲಿಂದ ಬರ್ತಾ ಇದೆ, ಯಾವ ಅಂಗಡಿಯಲ್ಲಿ ಮಾರ್ತಾ ಇದ್ದಾರೆ, ಈ ಮಾಹಿತಿ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ನೀವೇನ್ ತಿಳ್ಕೊಂಡು ಇಂಥವ್ರು ಇದ್ದಾರೆ. ಈಗ ಯಾರು ನಮ್ಮವರೆಗೂ ಬಂದು ಕಂಪ್ಲೇಂಟ್ ಮಾಡ್ತಾ ಇಲ್ಲ. ಯಾಕೆಂದ್ರೆ ಕವರ್ಸ್ ಇಬ್ರಿಗೂ ಬೇಕು. ಯಾರಿಗೆ? ಬೈಯರ್ ಆಲ್ಸೋ ನೀಡ್ it, ಕಸ್ಟಮರ್ಗೂ ಬೇಕಿದೆ. ಅವ್ರಿಗೆ ಆಲ್ಟರ್ನೇಟ್ ಇಲ್ಲ. 1 ರೂಪಾಯಿ 2 ರೂಪಾಯಿ ಯಾಕೆ ಕೊಡೋದು, ಯಾವ್ದೋ ಒಂದು ಪ್ಲಾಸ್ಟಿಕ್ ಕವರ್ ಫ್ರೀ ಕೊಡ್ತಾರೆ, ಎತ್ಕೊಂಡು ಹೋಗೋಣ ಅಂತ ಅವ್ರವರೇ ಅಡ್ಜಸ್ಟ್ ಮಾಡ್ಕೋತಾರೆ. ಇದೊಂದು ನೀವೇ ಫೈಂಡ್ ಔಟ್ ಮಾಡಿ ಇಂಥದ್ದು ಏನಾದ್ರು ಇದ್ರೆ ನಮ್ಮ ಗಮನಕ್ಕೆ ತನ್ನಿ. ಅದ್ರ ಬಗ್ಗೆ ನಾವು 100% ಪ್ಲಾಸ್ಟಿಕ್ ನಿಷೇಧ ಮಾಡ್ಬೇಕು ಅಂತ ಡಿಸೈಡ್ ಆಗಿದ್ವಿ. ಅದು ಮಾಡೇ ಮಾಡ್ತೀವಿ. ಅದೊಂದು ಕ್ಲಿಯರ್ ಆದ್ರೆ ಎಲ್ಲಾ ಚರಂಡಿಗಳಲ್ಲೂ ಎಲ್ಲ ಶ್ರೀನಿವಾಸಪುರ ಸ್ವಚ್ಛತೆಗೆ ಏನ್ ಮೋಸನೇ ಇರೋದಿಲ್ಲ. ಮೀಟಿಂಗ್ ತಗೊಂಡಿದ್ದೀನಿ. ನಿಮ್ಮ ಮೇಸ್ತ್ರಿಗಳ ಜೊತೆ ನಾನು ನಿರಂತರ ಸಂಪರ್ಕದಲ್ಲೇ ಇದ್ದೀನಿ. ಏನೇ ಆಗು ಹೋಗುಗಳಿದ್ರೇನು ನೀವು ದಯವಿಟ್ಟು ಡೈರೆಕ್ಟ್ ಆಗಿ ನನ್ನ ಹತ್ರನೇ ಬರ್ಬೋದು, ಮಾತಾಡ್ಬೋದು. ಗುತ್ತಿಗೆಗಾರರಿಗಾಗ್ಲಿ ಪರ್ಮನೆಂಟ್ ಅವ್ರಿಗಾಗ್ಲಿ ಏನೂ ಡಿಫ್ರೆನ್ಸಸ್ ಇಲ್ಲ ಇಲ್ಲಿ. ಎಲ್ಲಾರ್ದು ಏನ್ ಸಂಬಳ ಇದೆಯೋ ಅದು ನೀವು ಬರಬೇಕು. ನಿಮ್ ಕಷ್ಟ ಸುಖಗಳು ಏನೇ ಇದ್ರೇನು ನೀವು ನಮ್ಮ ಹತ್ರ ಚರ್ಚೆ ಮಾಡ್ಬೋದು. ಯಾವತ್ತೂ ಧೈರ್ಯವಾಗಿರಿ. ನೀವು ಆರೋಗ್ಯಕರವಾಗಿರ್ಬೇಕು ಅಂತಾನೆ ಈ ಪ್ರಯತ್ನ ಎಲ್ಲ. Thank you.